ನಾವು ನಿಮ್ಮ ಹತ್ರ ನೋಡ್ತೀವಿ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಓಕೆನಾ? ಸ್ಟೇಟಸ್. Thank you, thank you very much. ಏನೇನೋ ಕಳ್ಸಿದ್ಯಾ, ಒಂದೋ ಏನೋ ನೋಡಿದೆ, ಬರ್ತಾನೆ ಇತ್ತಲ್ಲ ಎಲ್ಲ. ನಾಳೆ ನೋಡೋಣ ಫ್ರೀಯಾಗಿ.
ಎಲ್ಲ ಹಾಕಿಲ್ಲ ಅಣ್ಣ, ಜಾಗ ಸಾಲಲ್ಲ, ಪ್ರಾಮಿಸ್ ಜಾಗ ಸಾಲಲ್ಲ. ಆಶೀರ್ವಾದ ಒಳ್ಳೇದಾಗ್ಲಿ, ಎಲ್ಲ ಖುಷಿಯಾಗಿರ್ಲಿ.
ಏಯ್ ಕಿರಣ್ ಕೇಳಲ್ಲ, ಕಿರಣ್ ಕೇಳ.
ನೆಕ್ಸ್ಟ್ ಇಂಡಿಪೆಂಡೆಂಟ್ ಆಗಿ MLA ಆಗಿ ಗುರ್ತಿಗೆ ನಿಂತ್ಕೊಳ್ಳಿ.
ಇವಾಗ
ಶ್ರೀನಾಥ್ ಅಣ್ಣವ್ರಿಗೆ, ಶ್ರೀನಾಥ್ ಅಣ್ಣವ್ರಿಗೆ, ಬೋಲೋ ಭಾರತ್ ಮಾತಾಕ್ಕೆ, ಕಾಂಗ್ರೆಸ್ ಪಾರ್ಟಿಗೆ, ಶ್ರೀನಾಥ್ ಅಣ್ಣಂಗೆ.
ಇಂಡಿಪೆಂಡೆಂಟ್ ಪಾರ್ಟಿಗೆ.
ಎಲ್ಲರೂ ಸೇರಿ.
ಏಯ್, ಏನಕ್ಕೆ ಹಿಂದೆ?
ಏಯ್
ಅಲ್ಲ,
ಅದನ್ನ ಹಾಕ್ಬಿಡಿ.
ಸೈಡಿಂದ ಬರ್ರಿ.
ಕೃಷ್ಣಪ್ಪರಲ್ಲಿ ನಿಮ್ಮ ಅಧ್ಯಕ್ಷ ಬಿಟ್ಬಿಟ್ಟು ಮಾಡ್ತಾ ಇದ್ದೀರಾ?
ಏ ಇರಣ್ಣ,
ನಿಮ್ಮ ಅಧ್ಯಕ್ಷನೇ ಬಿಟ್ಬಿಟ್ಟಿದ್ರಲ್ರಿ.
ಏನ್ ಸಿಗುತ್ತೆ? ಎಲ್ಲ ಅಡ್ಡ ನುಗ್ಗಾಡ್ತಾರೆ.
ಹೇಳಿದ್ರು ಅವರು ಕೃಷ್ಣಪ್ಪ.
ನೀವು ನಮ್ ದುಶ್ಮನ್ ಅಂತ ಅವತ್ತೇ ಹೇಳಿಲ್ವ?
ಬನ್ನಿ ಇಲ್ಲಿ. IP Krishnappa Kiran ಇಬ್ರು ಬನ್ನಿ.
ಅಯಾಜ್ ಬರ್ರಿ, ಮುನಿಲಿ ಕೃಷ್ಣಪ್ಪರ ತಾಳು. ಆಯ್ತು,
ಈಗೇನ್ ದುಶ್ಮನ್ಗಳು ಒಂದಾಗೋಗ್ಬಿಟ್ರು.
ಇಲ್ಲ, ಮೇಲೆ ಪರವಾಗಿಲ್ಲ. ಆಯ್ತು, ಇದನ್ನ ಹಾಕ್ಬಿಟ್ಟು ಬರ್ರಿ ನೀವು. ಇಲ್ಲ, ಬರೀ ಇದು ಒಂದನೇ ಹಾಕೊಂಡ್ಲಾ? ಆಯ್ತಾಯ್ತು, ಇದನ್ನ ಹಾಕ್ಬಿಟ್ಟೆ ಹಾಕೊಂತೀನಿ ಬರ್ರಿ. ನಮ್ಮ ಅಧ್ಯಕ್ಷರು ಪಾಪ ಹಾಕಿ.
ಫೋಟೋ ಕೊಡ ಇಲ್ಲಿ.
ಆಯ್ತಪ್ಪ, ಒಂದು ಫೋಟೋ ಹೊಡೆದ್ಬಿಡಪ್ಪ, ಸಿಂಗಲ್ ಹೋಗ್ಲಿ.
ಏ ಅಯ್ಯಸ್, ಇದು ನೋಡಿ.
ಏ ಅಯಾಜ್, ಇದೊಂದು ಹೊಡೆ ತೊಗೊಳ್ಳಿ ಕೃಷ್ಣಪ್ಪ ಅವ್ರು.
ಕೊಡಿಲ್ಲ, ಸಾಕು. ಕಾಣಿಸುತ್ತೆ. ಬರ್ರಿ ಬರ್ರಿ, ನಾವು ತೆಗಿಸ್ಕೊತೇನೆ ಅಂತ ಬಾರ ಜೊತೆಲೇ ಇದೀನಿ ಅವಾಗಿಂದ.
ಅಯಾಜ್
ಫೋನ್ ಇಚ್ಚಿನಾರ?
ಈ ನನಗೆ 52ನೇ ವರ್ಷದ ಹುಟ್ಟುಹಬ್ಬ ಎರಡು ಥರ. ಒಂದು, ನಮಗೆ ಹುಟ್ಟುಹಬ್ಬ ಈ ಸತಿ ಆಚರಣೆ ಮಾಡ್ಕೊಬಾರ್ದಂತಿದೆ. ನಮ್ಮ ತಂದೆಯವ್ರಿಗೆ ಹುಷಾರಿಲ್ಲ, ಬಟ್ ಅವರು ಅವ್ರಿಗೋಸ್ಕರ ಮಾಡ್ಕೊಳ್ಳೇಬೇಕು. ಬರೋ ವರ್ಷ ನನಗೆ ಅಂತ ಒಂದು ಸೆಂಟಿಮೆಂಟ್ ಇತ್ತು, ಅದಕ್ಕೋಸ್ಕರ ಹುಟ್ಟುಹಬ್ಬನ ನಮ್ಮ ಎಲ್ಲ ಸ್ನೇಹಿತರು ಬರೀ ಒಂದು 3-4 ದಿವಸದಲ್ಲಿ ಈ ಬೃಹದಾಕಾರವಾಗಿ ಅರೇಂಜ್ ಮಾಡಿದ್ದಾರೆ. ಅವರಿಗೆ ನಾನು ಸದಾ ಚಿರಋಣಿಯಾಗಿರ್ತೀನಿ. ಅಭಿಮಾನಿಗಳು ಅಂತ ಹೇಳಲ್ಲ, ನನ್ನ ಸ್ನೇಹಿತರಿರ್ಬೋದು, ಎಲ್ಲರೂ ಅಣ್ಣ ತಮ್ಮದಿರ್ತಾರ ಇರ್ಬೋದು, ಹಿತೈಷಿಗಳಿರ್ಬೋದು, ನನ್ನನ್ನು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಮತ್ತು ಎಲೆಕ್ಟ್ರಾನಿಕ್ ಮೀಡಿಯಾಯಿಂದ ನನಗೆ ಹುಟ್ಟುಹಬ್ಬಕ್ಕೆ ವಿಶ್ ಮಾಡಿರೋಂಥ ಎಲ್ಲ ನನ್ನ ಸನ್ಮಿತ್ರರಿಗೆ ಈ ನಿಮ್ಮ ವಾಹಿನಿಯ ಮುಖಾಂತರ ಧನ್ಯವಾದಗಳು ತಿಳಿಸೋಕೆ ಇಷ್ಟಪಡ್ತೀನಿ.
ಸರ್, BBMP ಚುನಾವಣೆ ಕೂಡ ತಡ ಆಗ್ತಿದೆ ಸರ್, ಅದ್ರ ಬಗ್ಗೆ ಏನು ಹೇಳ್ತೀರಿ ಸರ್?
BBMP ಎಲ್ಲ ಚುನಾವಣೆ ಎಲ್ಲ ಇವಾಗ ಬೇಡ, ಅದು ಗ್ರೇಟರ್ ಬೆಂಗಳೂರು ಆಗಿದೆ. ಸರ್ಕಾರ ಮಾಡಿದ ಆಗ ಒಟ್ಮೇಲೆ 4 ತಿಂಗಳೊಳಗಡೆ ಎಲೆಕ್ಷನ್ ಆಗ್ಬೋದು, ಹಾಗೆ ಆಗುತ್ತೆ. ಗೆಲ್ಲೋದು ಸೋಲೋದು ಎರಡೇ ಇರ್ತೈತೆ. ಇವಾಗ ಸೋತಿ ನಾವು ಸಾವಿರಾರು ಅಭಿಮಾನಿಗಳನ್ನ ಇಟ್ಕೊಂಡಿಲ್ವಾ, ಹಂಗೆ ಒಬ್ಬ ನಾಯಕ ಆಗ್ಬೇಕಾಗಿದ್ರೆ ಮಾತ್ರ ಕಷ್ಟ, ನಾಯಕ ಆಗೋದು ಮಾತ್ರ ಕಷ್ಟ. MLA ಕಾರ್ಪೊರೇಟರ್ಗಳೆಲ್ಲ ಏನ್ ಬೇಕಾದ್ರೆ ಆಗ್ಬೋದು, ನಾಯಕತ್ವ ಉಳಿಸ್ಕೊಬೇಕು ಅಂತ ನಮ್ಮ DK Shivakumar ಅವ್ರು ಹೇಳಿದಾರಲ್ಲ, ಹಂಗೆ ಪ್ರೀತಿ ವಿಶ್ವಾಸ ಜನರ ಹತ್ರ ಉಳಿಸ್ಕೊಂಡು ನಾವು ರಾಜಕಾರಣದಲ್ಲಿ ಸರ್ವಿಸಿಗೆ ಬಂದಿದ್ವಿ. ಸರ್ವಿಸ್ ಮಾಡ್ಕೊಂಡಿದ್ರೆ ಯಾವಾಗಲೂ ನಾವು ಜನರ ಜೊತೆಲಿ ಇದ್ದೇ ಇರ್ತೀವಿ ಅಂತ ಹೇಳಿ ಈ ಒಂದು ಹುಟ್ಟುಹಬ್ಬಕ್ಕೆ ನನಗೆ ಬಂದು ವಿಶ್ ಮಾಡಿದ್ದಕ್ಕೆ ತಾವು ಎಲ್ಲರಿಗೂ ತಮಗೂ ಸೇರಿಸಿ ಧನ್ಯವಾದಗಳು ತಿಳಿಸ್ತೀನಿ.
ಸರ್, ಕೋಮು ಗಲಭೆಯಲ್ಲಿ ರಾಜಕೀಯ ನಡೀತಾ ಇದೆ ಸರ್, ಈ ಸಂದರ್ಭದಲ್ಲಿ ನೀವೇನು ಹೇಳ್ತೀರಾ ಸರ್ ಈ ಕ್ಷೇತ್ರದಲ್ಲಿ?
ಇವಾಗ ಈ ಕ್ಷೇತ್ರ ಅಲ್ಲ, ಎಲ್ಲೂ ಕೋಮು ಗಲಭೆ ಆಗ್ಬಾರ್ದು. ಕೆಲವು ಸಂಕುಚಿತ ಮನೋಭಾವದವರು ಇಲ್ಲ ಕಿಡಿಗೇಡಿಗಳು ಮಾಡುವಂಥದ್ದು. ಸಾವಿರಾರು ಜನ ನಮ್ಮ ಜೊತೆ ಒಳಗಡೆ ಮುಸ್ಲಿಮ್ಸ್ ಅವರೆಲ್ಲ ಸೇರ್ಕೊಂಡು ಯಾವಾಗಲೂ ಗಣೇಶ ಮಾಡ್ತಾರೆ. ಇಲ್ಲೇ ನೋಡಿ, ಇಲ್ಲಿದ್ದಾನೆ ಅಯಾಜ್ ಅಂತ ಇದ್ದಾನೆ, ಶಬ್ಬೀರ್ ಅಂತ ಇದ್ದಾನೆ, ಫಾರೂಕ್ ಅಂತ ಇದ್ದಾರೆ, ಇವರೆಲ್ಲ ಸೇರ್ಕೊಂಡು ನಮ್ಮ ಜೊತೆ ಗಣೇಶ ಮಾಡ್ತಾರೆ. ಅವರು ನಮ್ಗಿಂತ ಜೋರಾಗಿ ಹಬ್ಬನ ಆಚರಣೆ ಮಾಡ್ತಾರೆ. ಅದರಿಂದ ಯಾವಾಗ್ಲೂ ಈ ಕಿಡಿಗೇಡಿಗಳು ಅಷ್ಟೇ ಸಮಾಜ ವಿದ್ರೋಹ ಘಟನೆಯನ್ನ ಅವ್ರ ಸಂಕುಚಿತ ಮನೋಭಾವ ಇಟ್ಕೊಂಡು ಇದನ್ನ ರಾಜಕಾರಣಕ್ಕೆ ಬೆರೆಸ್ಕೊಬೇಕು ಅಂತ ಮಾಡೋದಕ್ಕೆ ಅದು ಯಾರು ಮಾಡಿದ್ರು ಭಗವಂತ 100% ಅವ್ರಿಗೆ ಗಣೇಶನ್ ಮಾಡಿರೋಂಥವ್ರು ಯಾರು ತಪ್ಪು ಮಾಡಿರ್ತಾರೆ ಅವ್ರು ತೊಂದರೆ ಕೊಟ್ಟೇ ಕೊಡ್ತಾರೆ.
ಗಣೇಶ ಯಾವತ್ತೂ ಇದಕ್ಕೆಲ್ಲ ಇದು ಆಸ್ಪದ ಕೊಡಲ್ಲ.
ಯಾರು ತಪ್ಪು?
100% ಅವ್ರಿಗೆ ಯಾರು ತಪ್ಪು ಮಾಡಿದ್ದಾರೆ ಅವ್ರಿಗೆ ಶಿಕ್ಷೆ ಆಗೇ ಆಗುತ್ತೆ.
Thank you sir, thank you.
ನನ್ನ ಹೆಸರು ನವೀನ್ ಕುಮಾರ್, ಕರ್ನಾಟಕ ರಾಜ್ಯ ಯುವ ಕಾಂಗ್ರೆಸ್ನ ಕಾರ್ಯದರ್ಶಿ, KP Agrahara. ಬಂಧುಗಳೇ, ಇವತ್ತು ನಮ್ಮ ನೆಚ್ಚಿನ ನಾಯಕರು, ನಮ್ಮ ಏನು ವಿಜಯನಗರ ಕ್ಷೇತ್ರದ ನಮ್ಮ ಒಂದು ಯುವ ನಾಯಕರಾದಂಥ ಎಸ್. ಶ್ರೀನಾಥ್ರವರ ಇವತ್ತು ಒಂದು ಹುಟ್ಟುಹಬ್ಬದ ಪ್ರಯುಕ್ತ ಅದ್ಧೂರಿಯಾಗಿ ಎಲ್ಲ ಅವರ ಅಭಿಮಾನಿಗಳು ಇವತ್ತು ಅವರ ಬರ್ತಡೆಯನ್ನು ಅದ್ಧೂರಿಯಾಗಿ ನಮ್ಮ ಹೊಸಳ್ಳಿ ಮನೆಯಲ್ಲಿ ಅವರ ಮನೆಯಲ್ಲಿ ಇವತ್ತು ಆಚರಣೆ ಮಾಡ್ಕೊಂಡು ಬಂದಿದ್ದಾರೆ. ಪ್ರತಿ ವರ್ಷ ಸಹ ಅವರ ಬರ್ತಡೆ ಅದ್ದೂರಿಯಾಗಿ ನಡ್ಕೊಂಡು ಬರ್ತಿದೆ. ಈ ವರ್ಷ ಸಹ ಎಲ್ಲ ಜನಪ್ರತಿನಿಧಿಗಳು ಹಾಗೂ ಯುವಕರ ಕಣ್ಮಣಿಗಳು, ಯುವಕರ ಆಶಾಕಿರಣ, ನಮ್ಮೆಲ್ಲರಿಗೂ ಒಂದು ಅಚ್ಚುಮೆಚ್ಚಿನ ನಾಯಕರಾದಂಥ ಶ್ರೀನಾಥ್ರವರು ಇವತ್ತು ನನ್ನ ಒಂದು ರಾಜಕೀಯ ಗುರುಗಳು. ಇವತ್ತು ರಾಜಕೀಯ ಒಂದು ಗುರುಗಳು ಅನ್ನೋದಕ್ಕಿಂತ ಹೆಚ್ಚಾಗಿ ನನ್ನೇನಾದರೂ ಇವತ್ತು ಈ ಮಟ್ಟಿಗೆ ನಾನು ಬೆಳೆದೀನಿ ಅನ್ನೋದು ಕಾರಣ ನಮ್ಮಣ್ಣ, ನನ್ನ ಹೆಮ್ಮೆಯ ಅಣ್ಣ ಶ್ರೀನಾಥಣ್ಣ. ಆದ್ದರಿಂದ ಅವರಿಗೆ ಭಗವಂತ ಸಕಲ ಸೌಭಾಗ್ಯ, ಆರೋಗ್ಯ, ಆಯುಸ್ಸು, ಯಶಸ್ಸು, ಮುಂದಿನ ದಿನಗಳಲ್ಲಿ ದೊಡ್ಡ ಅಧಿಕಾರಗಳನ್ನ ಭಗವಂತ ಕೊಡಲಿ ಅಂತ ಈ ಸಂದರ್ಭವನ್ನು ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ.
ಮುಂದಿನ ದಿನಗಳಲ್ಲಿ ರಾಜಕೀಯವಾಗಿ MLA ಆಗಬೇಕು ಅಂತ ಕೂಡ ಕೇಳಿ ಬರ್ತಿದೆ ಸರ್, ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಆಗಿ ಅಂತ. ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಅದೆಲ್ಲ ಯಾವುದೇ ರೀತಿ ಹೂವಾಪೋಹಗಳು ಅದು ಯಾವುದೂ ಇಲ್ಲ. ಸದ್ಯಕ್ಕೆ ಅವರು ಕಾಂಗ್ರೆಸ್ ಪಕ್ಷದಲ್ಲೇ ಇದ್ದಾರೆ, ಮುಂದಿನ ಕಾಂಗ್ರೆಸ್ ಪಕ್ಷದಲ್ಲೇ ಇರ್ತಾರೆ. ಎಲ್ಲ ಜನಪ್ರತಿನಿಧಿಯಾಗಿ ಒಂದು ಸೇವೆ ಮಾಡಲಿ ಅವರು ಅವಕಾಶ ಭಗವಂತ ಕೊಟ್ಟಿದ್ದಾರೆ, ಆ ಸೇವೆ ಮಾಡ್ಕೊಂಡು ಬಂದಿದ್ದಾರೆ. ಇನ್ನು ಮುಂದಿನ ಕಾಲ ಅವರ ಸೇವೆಗಳು ಮಾಡಿಕೊಂಡು ಜನಗಳಿಗೆ ಈ ರೀತಿ ಒಳ್ಳೇದು ಮಾಡಿಕೊಂಡು ಇನ್ನು ಮುಂದಿನ ರೀತಿಯಲ್ಲಿ ಒಂದು ಉನ್ನತ ನಾಯಕರಾಗಿ ಬೆಳೆಯಲಿ ಅಂತ ನನ್ನ ಕಡೆಯಿಂದ ಆಶಿಸುತ್ತೇನೆ.
ಅಧಿಕಾರ ಇರಲಿ ಬಿಡಲಿ, ನಾಯಕರಾಗಿ ಸಖತ್ ಸಮಾಜ ಸೇವೆಗಳಿಗೂ ಕೂಡ ಕೈ ಜೋಡಿಸ್ತಿರ್ತಾರೆ ಸರ್, ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಖಂಡಿತ ಸರ್, ಅದಕ್ಕೆ 100ಕ್ಕೆ 100 ಸತ್ಯ. ಯಾಕೆಂದರೆ ನನ್ನ ಎಕ್ಸಾಂಪಲ್ ನಾನೇ ಒಬ್ಬ ಇದ್ದೀನಿ. ನಾನೊಂದು ಬಡ ಕುಟುಂಬದಿಂದ ಬಂದಂಥ, ನಾನು ಏನು ಸಾಮಾನ್ಯ ರಾಜಕೀಯ ವ್ಯಕ್ತಿ ಇಲ್ಲದೆ ಅಂತ ಬಂದಂಥ, ನಾನು ಬಡ ಕುಟುಂಬದಿಂದ ಬಂದವನು. ಇವತ್ತು ನನ್ನ ಯುವ ಕಾಂಗ್ರೆಸ್ಸಲ್ಲಿ 18ನೇ ವರ್ಷಕ್ಕೆ ನಾನು ಯುವ ಕಾಂಗ್ರೆಸ್ಸಲ್ಲಿ ಬೆಂಗಳೂರು ಸಿಟಿ ಜನರಲ್ ಸೆಕ್ರೆಟರಿ ಮಾಡಿ, ಡಿಸ್ಟಿಕ್ ಜನರಲ್ ಸೆಕ್ರೆಟರಿ ಮಾಡಿ, ಬೆಂಗಳೂರು ನ್ಯಾಷನಲ್ ಲೆವೆಲ್ ಗಂಟ ತಗೊಂಡೋಗಿ ಇವತ್ತು ಸ್ಟೇಟ್ ಜನರಲ್ ಸೆಕ್ರೆಟರಿ ಆಗಿ 4 ಟೈಮ್ ನಾನು ಯುವ ಕಾಂಗ್ರೆಸ್ನಲ್ಲಿ ಸತತವಾಗಿ ಎಲೆಕ್ಷನ್ ರಾಜ್ಯ ಮಟ್ಟದ ಎಲೆಕ್ಷನ್ನ ಗೆದ್ಕೊಂಡು ಬಂದಿದ್ದಾರೆ. ಅದಕ್ಕೆ ಮೂಲ ಕಾರಣ ನನ್ನ ನೆಚ್ಚಿನ ನಾಯಕರು, ನನ್ನ ನೆಚ್ಚಿನ ಗುರುಗಳು ಶ್ರೀನಾಥ್ ಅವರು. ಅದಕ್ಕೆ ಹೇಳೋದು ಎಲ್ಲ ಪ್ರತಿಯೊಬ್ಬ ಸಾಮಾನ್ಯ ಕಾರ್ಯಕರ್ತಗಳ ಅವರೊಂದು ಮಾದರಿಯಾಗಿ ನಾನು ಒಬ್ಬನೇ ಸಾಕ್ಷಿ ಅಂತ ಈ ಸಂದರ್ಭವನ್ನು ಹೇಳಕ್ಕೆ ಇಷ್ಟಪಡ್ತೀನಿ.
Okay okay, thank you sir.